ಎಲ್ಲ ಆತ್ಮೀಯರಿಗೂ ನಮಸ್ತೆ. ನೋಡಿ ಸ್ನೇಹಿತರೆ, ಇದು ಅಯ್ಯೋ ಭಗವಂತ ಭಾಗ 1ರಲ್ಲಿ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಶೇಷಾದ್ರಿಪುರ ಮೇನ್ ರೋಡಲ್ಲಿ ಚೈತನ್ಯ ಸ್ಕೂಲ್ ಇದೆಯಲ್ಲ, ಅಲ್ಲಿ ದೇವ್ರ ಫೋಟೋ ಹಾಕಿದ್ರು ಅಂತ. ಇವಾಗ ಎಲ್ಲನೂ ತೆಗೆದಿದ್ದಾರೆ, ತುಂಬ ಖುಷಿಯಾಯಿತು. ಮತ್ತು ಇಸ್ಕಾನ್, ಅದೇ ರೋಡಲ್ಲಿ ಇಸ್ಕಾನ್ನವ್ರದ್ದೊಂದು ಪ್ರಜ್ಞಾ ಸಂಘ ಅಂತ ಇದೆ, ಅಲ್ಲೂ ಚಪ್ಪಲಿ ಬಿಡೋ ಜಾಗದಲ್ಲೆಲ್ಲ ದೇವ್ರ ಫೋಟೋ ಹಾಕಿದ್ರು. ಇಸ್ಕಾನ್ನವ್ರಿಗೆ ನೋಡಿ, ಒಳಗಡೆ ಇರೋದು ದೇವರು, ಹೊರಗಡೆ ಇರೋದು ದೇವರಲ್ವಾ? ಟೈಲ್ಸ್ನ ಚಪ್ಪಲಿ ಬಿಡೋ ಜಾಗದಲ್ಲೆಲ್ಲ ಹಾಕಿದ್ರಲ್ಲ, ದಯವಿಟ್ಟು ಇದನ್ನು ತೆಗೀರಿ ಅಂತ ಹೇಳಿದ್ದೆ. ಇಸ್ಕಾನ್ನವ್ರಿಗೆ ಮತ್ತು ಚೈತನ್ಯ ಸ್ಕೂಲ್ನವ್ರಿಗೆ ಹೇಳ್ಬಿಟ್ಟು ಬಂದಿದ್ದೆ, ತೆಗೆದಿದ್ದಾರೆ. ಇದಕ್ಕೆ ಕಾರಣ ಚಾಲಕ ಮಿತ್ರರು, ಅವರು ಶೇರ್ ಮಾಡಿದ್ದೇ ಇದಕ್ಕೆ ಕಾರಣ ಆಗಿದ್ದು. ಇನ್ನು ಇದು ನೋಡಿ, ಚಿತ್ರಪುರ ಸರ್ಕಲ್ ಹತ್ರ ಇರೋದು. ಒಂದು ಮನೆ ಹತ್ರ ಗೋಡೆ ಮೇಲೆಲ್ಲ ಹಾಕಿರೆ, ಅಲ್ಲೇ ನಾನ್ ವೆಜ್ ಎಲ್ಲನೂ ಇಟ್ಕೊಂಡು ಮಾರ್ತಾರೆ. ನೋಡಿ, ಈ ಮನೆ ಕಾಂಪೌಂಡ್ನ ಕಾಯೋಕ್ಕೋಸ್ಕರ ಶ್ರೀ ಮಂಜುನಾಥ ಸ್ವಾಮಿ ಫೋಟೋ ಮತ್ತು ಲಕ್ಷ್ಮೀ ಫೋಟೋ ಬೇಕಾ? ಎಂಥ ಭಕ್ತಿ ಇದೆ ನೋಡಿ ದೇವ್ರ ಮೇಲೆ. ಇನ್ನಿದು ನೋಡಿ, ಇಲ್ಲಿ ಕಸ ಮೂತ್ರ ವಿಸರ್ಜನೆ ಮಾಡಬಾರ್ದು ಅಂತ BBMP ಅವರು ಬರೆದ್ಬಿಟ್ಟು ಟೈಲ್ಸ್ ತಗೊಬಂದು ಹಾಕ್ಬಿಟ್ಟಾರೆ. ದೇವ್ರ ಫೋಟೋ ಇದೆ, ಕಸ ಹಾಕೋರ್ನ ಮೂತ್ರ ವಿಸರ್ಜನೆ ಮಾಡೋರ್ನ ಕಾಯೋಕ್ಕೆ ದೇವ್ರ ಫೋಟೋ ಇದೆ, ಕಾವಲುಗಾರರು ಮಾಡಿಬಿಟ್ಟಿದ್ದೀವಿ ಅಂತ. ಇದು ಎಲ್ಲಿ ಅಂದರೆ ಬಾಣಸವಾಡಿ ಮೇನ್ ರೋಡಲ್ಲಿ ಈಸ್ಟ್ ಓರಿಯನ್ ಮಾಲ್ ಇದೆಯಲ್ಲ, ಅದಾದಮೇಲೆ ಸ್ವಲ್ಪ ಮುಂದಕ್ಕೆ ಬಂದರೆ ಲೆಫ್ಟಲ್ಲಿರೋ ಒಂದು ಕಾಂಪೌಂಡ್ ಮೇಲೆ ಈ ಥರ ಹಾಕ್ಬಿಟ್ಟಿದ್ದಾರೆ ನೋಡಿ. ಟೈಲ್ಸೇ ಕಾಣಕ್ಕಲ್ಲ, ಗಿಡ ಗಿಡ್ಡೆ ಎಲ್ಲ ಬೆಳ್ಕೊಂಡು ಅದ್ರ ಮೇಲೆ ಹುಚ್ಚವಿಲಿ ಅಂತ ತಗೊಬಂದು ಹಾಕ್ಯಂಡು ಕೂತಾರೆ. ಈ BBMPಗೆ ಸಂಬಂಧಪಟ್ಟಂಥ ಆಫೀಸ್ಗಳು, ಪಾರ್ಕ್ಗಳು, ಕಾಂಪೌಂಡ್ಗಳು ಇಂಥವ್ರ ಮೇಲೆ ದೇವ್ರ ಫೋಟೋ ತಗೊಂಡೋಗಿ ಹಾಕಿರ್ತಾರೆ. ಏನಪ್ಪ ಹೇಳೋರು ಕೇಳೋರು ಯಾರು ಇಲ್ವಾ ಅಂತ, ಅಥವಾ BBMP ಅವ್ರಿಗೆ ನಾವು ಮಾಡಿದ್ದೇ ಸರಿ, ನಮ್ಮನ್ನು ಯಾರು ಕೇಳೋರು ಅನ್ನೋ ಒಂದು ಅಹಂಭಾವನ. ದೇವ್ರ ಫೋಟೋ ಅಂದ್ರೆ ಏನಂತ ತಿಳ್ಕೊಂಬಿಟ್ಟಾರೆ? ಟೈಲ್ಸ್ ತಗೊಬಂದು ಕಸ ಹಾಕೋರ್ನ ಕಾಯೋಕ್ಕೆ ಅಥವಾ ಹುಚ್ಚ ಒಯ್ಯೋರ್ನ ಕಾಯೋಕ್ಕೆ ಇವ್ರನ್ನೇನು ದೇವ್ರ ಫೋಟೋನ ಕಾವಲುಗಾರರು ಮಾಡ್ಕೊಬಿಟ್ಟಾರ? ರೋಡ್ ನೋಡಿದ್ರೆ ಕಿತ್ತೋಗಿದೆ ನೋಡಿ, ಹೆಂಗೆಂಗಿದೆ ರೋಡು, ಜಾಗ ಎಲ್ಲವ. ಇಂಥ ಜಾಗದಲ್ಲಿ ಕಾಯೋಕ್ಕೋಸ್ಕರ ದೇವ್ರ ಫೋಟೋ ಹಾಕ್ಬೇಕಾ?